ಹೆತ್ತಪ್ಪನ ಆಜ್ಞೆಯಂತೆ ಹಿಂದೆ ನಾನು ಊರಿಗೆ ಹೋಗ್ಬೇಕಾಗಿದೆ. ಈ ವಿಷಯ ಅರವಿಂದನಿಗೆ ತಿಳಿಸ್ಬೇಕು ಅಂದ್ರೆ ಅರವಿಂದ್ ಕಾಲೇಜ್ ಹತ್ರ ಇರ್ಬೋದಾ? ಎಲ್ಲಿ ಹೋಗಿರ್ಬೋದು? ನಾನು ಅಲ್ಲೇ ನೋಡ್ಕೊಂಬಂದೆ, ಕಾಣಿಸ್ತಾನೆ ಇಲ್ಲ ಅರವಿಂದ್. ಯಾರದು?
ನಾನು ಯಾರು ಅಂತ ಹೇಳು ನೋಡೋಣ.
ಮತ್ಯಾರು, ನನ್ನ ಪ್ರಿಯಕರ ಅರವಿಂದನೇ ಇರಬಹುದು.
ಹೌದು ನವ್ಯೆ, ನಾನೇ ನಿನ್ನ ಪ್ರಿಯಕರ ಅಂತ ಅದು ಹೇಗೆ ಕಂಡುಹಿಡಿದೆ?
ಹೇಗೆ ಅಂದ್ರೆ, ನನ್ನ ಹೃದಯದಲ್ಲಿ ನೀವೇ ಬೆರ್ತಿರುವಿರ ಅಂದಮೇಲೆ ನೀವೇ ನನ್ನನ್ನು ಮುಟ್ಟಲು ಸಾಧ್ಯ, ಮತ್ತಾರು ಮುಟ್ಟಲು ಸಾಧ್ಯ ಈ ಪ್ರಪಂಚದಲ್ಲಿ?
ಅಂಬಿಕಾ, ಅರ್ಜೆಂಟ್ ಬರ್ಬೇಕಂತ ಹೇಳಿದಲ್ಲ, ಯಾಕೆ ಅಂತ ಹೇಳ್ತೀಯಾ?
ಅದೇ ನನ್ನ ತಂದೆಯವರು ಕಾಗದ ಬರೆದಿದ್ರು, ಮುಂದಿನ ತಿಂಗಳ 10ನೇ ತಾರೀಕು ನಮ್ಮ ಮದುವೆ ಅಂತೆ, ಆದಷ್ಟು ಬೇಗ ಧರ್ಮಾಪುರಕ್ಕೆ ಬಾ ಅಂತ ಹೇಳಿದ್ರು. ಅದಕ್ಕೆ ಆ ವಿಷಯ ತಿಳಿಸಿ ಹೋದ್ರಾಯ್ತು ಅಂತ ಬಾ ಅಂತ ಹೇಳಿದೆ.
ಯಾಕೆ ಅಂಬಿಕಾ ಅಷ್ಟೊಂದು ಭಯ ಪಡುತ್ತಿರುವೆ? ಮದುವೆ ಆಗುವವರೆಗೂ ಮಾತ್ರ ನೀನು ನಿಮ್ಮ ಊರಲ್ಲಿ ಇರ್ತೀಯ, ಮದುವೆ ಆದ ಮೇಲೆ ನಮ್ಮ ಮನೆಗೆ ಬರ್ತೀಯ ತಾನೆ?
ಅರವಿಂದ್, ನಿಮ್ಮನ್ನು ಬಿಟ್ಟು 15 ದಿವಸ ಅಲ್ಲ, 15 ನಿಮಿಷ ಬಿಟ್ಟು ಇರೋದಕ್ಕೂ ಆಗೋದಿಲ್ಲ ನನ್ನ ಮನಸ್ಸಿಗೆ.
ಅಂಬಿಕಾ, ಆಕಸ್ಮಿಕವಾಗಿ ಇವತ್ತು ನಾನು ಸತ್ತು ಹೋದರೆ?
ಅರವಿಂದ್, ದಯವಿಟ್ಟು ಅಂತ ಮಾತನಾಡಬೇಡಿ. ನೀವು ಸತ್ರೆ ನಾನು ಬದುಕಿರ್ತೀರ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ನೀವು ಸತ್ತ ಮರುಕ್ಷಣವೇ ನಾನು ವಿಷ ಕುಡಿದು ಸತ್ತು ಹೋಗ್ತೀನಿ.
ಅಂಬಿಕಾ!
ಹೌದು ಅರವಿಂದ್, ನೋಡಿ, ಒಂದು ಹೆಣ್ಣು 10 ಹಲವಾರು ಆಸೆ ಆಕಾಂಕ್ಷೆಗಳನ್ನು ಹೊತ್ತು ಒಬ್ಬರಿಗೆ ಮಾತ್ರ ಮನಸ್ಸು ಕೊಡ್ತಾಳೆ. ಆ ಪ್ರಿಯಕರನೇ ಇಲ್ಲ ಅಂದ ಮೇಲೆ ಆ ಹೆಣ್ಣು ಬಾವಿಯಲ್ಲಿ ನೀರು ಇಲ್ಲದೆ ಮೀನು ಹೇಗೆ ಒದ್ದಾಡುತ್ತೋ ಅವಳ ಮನಸ್ಸು ಸಹಿತ ಹಾಗೆ ಒದ್ದಾಡುತ್ತೆ ಅರವಿಂದ್.
ನಾನು ಅಷ್ಟೇ ಅಂಬಿಕಾ, ಈ ನನ್ನ ಹೃದಯದ ಪ್ರಾಣವೇ ನೀನಾಗಿರುವಾಗ ನೀನಿರದೆ ಬದುಕಲು ನನ್ನಿಂದ ಕೂಡ ಸಾಧ್ಯವಿಲ್ಲ. ಒಂದು ವೇಳೆ ನಮ್ಮ ಪ್ರೀತಿ ಏನಾದರೂ ಪ್ರಳಯವಾದರೆ ನಾನಂತೂ ಬದುಕಲ್ಲಂತ ನನಗೆ ಚೆನ್ನಾಗಿ ಗೊತ್ತು. ಇದೆಲ್ಲವನ್ನು ಬಲ್ಲ ಭಗವಂತ ನಮ್ಮ ಪ್ರೀತಿಯನ್ನು ಸುಗಮಗೊಳಿಸಲು ನಮ್ಮ ಮದುವೆಯನ್ನು ಮುಂದೂಡಲಿಲ್ಲ. ಎಲ್ಲವೂ ನಮ್ಮ ಮನದಾಶೆಯಂತೆ ಆಗ್ತಾ ಇದೆ, ಅಷ್ಟೇ ಸಾಕಲ್ಲವೇ?
ಹಾ ಸರಿ, ತುಂಬಾ ಹೊತ್ತಾಯ್ತು, ಬನ್ನಿ ನಾನು ಬಸ್ ಸ್ಟ್ಯಾಂಡ್ ವರೆಗೂ ಬಿಟ್ಟು ಬರ್ರಿ.
ಅಂಬಿಕಾ, ಇಷ್ಟು ಹೇಳೋದಕ್ಕೆ ಇಲ್ಲಿವರೆಗೂ ನನ್ನನ್ನು ಕರೆಸಿದೀಯಾ?
ಮತ್ತೆ ನೋಡಿ, ನಮ್ಮ ಮದುವೆಗೆ ಯಾರ್ಯಾರು ಕರ್ಕೊಂಡ್ ಬರ್ತೀರಾ?
ನಾನಂತೂ ಬರಲೇಬೇಕಲ್ಲ.
ಮತ್ತೆ ನೀವು ಬರ್ದೇ ಇದ್ರೆ ನಾನೊಬ್ಳೆ ಮದುವೆ ಆಗ್ಬೇಕೇನು?
ನೋಡು ಅಂಬಿಕಾ, ಮದುವೆ ದಿವಸ ನಮ್ಮ ಸ್ನೇಹಿತರು, ನಮ್ಮ ಬಂಧು ಬಳಗ, ನಮ್ಮ ತಂದೆ ತಾಯಿಯನ್ನು ಎಲ್ಲರನ್ನೂ ಕರೆದುಕೊಂಡು ನಿಮ್ಮ ಮನೆ ಹತ್ತಿರ ಇರುವ ಪರಮೇಶ್ವರ ದೇವಸ್ಥಾನಕ್ಕೆ ಬರ್ತೀವಿ. ಮದುವೆ ಮುಗಿದ ನಂತರ ನಿನ್ನನ್ನು ಮಧುಚಂದ್ರಕ್ಕೆ ಒಯ್ಯುವ ಆಸೆ ಇದೆ ನನ್ನ ಹತ್ರ.
ಮಧುಚಂದ್ರಕ್ಕೆ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಆಸೆ?
ಅಂಬಿಕಾ, ಗೋವಾನ ಊಟಿನಂತ ನಿರ್ಧಾರ ಮಾಡಿದ್ದೇನೆ. ಏಕೆಂದರೆ ಬಯಲು ಸೀಮೆ ನಿಸರ್ಗದ ವನರಾಶಿಯ ಸೊಬಗಿನಲ್ಲಿ ಹರಿಯುವ ನದಿಯ ಜುಳು ಜುಳು ಅಲೆಗಳ ನಾದದ ಮೇಲೆ ಹರಡುವ ಸೂರ್ಯನ ಕೆಂಪು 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 ಕಿರಣಗಳ ಮಧ್ಯದಲ್ಲಿ ಹಾರಾಡುವ ಹಕ್ಕಿಗಳು, ಕೋಗಿಲೆ ಇಂಪಾದ ಕೋಗಿಲೆ ಧ್ವನಿ, ಅಂತಹ ಸಮಯದಲ್ಲಿ ಎಷ್ಟೊಂದು ರಮ್ಯವಾಗಿರುವ ಅಂಬಿಕಾ, ನಾವಿಬ್ಬರು ನಿಜವಾಗಿ ಆ ನದಿಯ ದಂಡೆ ಮೇಲೆ ತಬ್ಬಿಕೊಂಡು ನಿಲ್ಲುವ ಭಾವಚಿತ್ರ ಪ್ರೀತಿಯ ಸಂಕೇತವಾಗಿ ಮೂಡುವುದು ಅಂಬಿಕಾ.
ನಿಮ್ಮ ಆಸೆ ಆದಷ್ಟು ಬೇಗ ಕೈಗೂಡಲಿ ಎಂದು ಆ ದೇವರಲ್ಲಿ ನಾನು ಪ್ರಾರ್ಥಿಸ್ತೀನಿ.
ಅಂಬಿಕಾ.
ನೋಡಿ, ನಾನಿನ್ನು ಹೋಗ್ತೀನಿ.
ಅಂಬಿಕಾ, ಹೋಗುತ್ತೇನೆ ಅಂತ ಹೇಳಬಾರದು, ಹೋಗಿ ಬರುತ್ತೇನೆ ಅಂತ ಹೇಳಬೇಕು.
ಸರಿ ಆಯ್ತು, ಹೋಗಿ ಬರ್ತೀನಿ.
ಅಂಬಿಕಾ, ಇಷ್ಟು ಹೇಳೋದಕ್ಕೆ ನನಗೆ ಅಲ್ಲಿಂದ ಇಲ್ಲಿವರೆಗೆ ಕರೆಸಿದ್ಯಾ?
ಮತ್ತೇನಾಗ್ಬೇಕಾಗಿತ್ತು ರಾಯರಿಗೆ?
ಅಂಬಿಕಾ, ನೀನು ಬರುವವರೆಗೂ ನಾನು ನೆನಪಿಟ್ಟುಕೊಳ್ಳುವಂತೆ ಒಂದು ಸಿಹಿ ಮುತ್ತು ಕೊಡಬಾರದೆ?
ಛೀ, ಹೋಗಿಯಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನಾಚಿಕೆ ಊರಾಚಿಕೆ. ಕೊಡು ಅಂಬಿಕಾ, ಒಂದು ಸಿಹಿ ಮುತ್ತು ಕೊಡು.
ಎಲ್ಲಿ, ಕಣ್ಣು ಮುಚ್ಕೊಳ್ಳಿ.
ಬೇಗ ಕೊಡು ಅಂಬಿಕಾ, ಯಾರಾದ್ರೂ ಮತ್ತೆ ನೋಡಬಹುದು.